ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಇವತ್ತು ಸಂಡೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಜೇನ್ಕಲ್ ಸಿದ್ದಪ್ಪನ ಬೆಟ್ಟ, ಸಿದ್ರು ಬೆಟ್ಟ ಅಂತ ಕರೀತಾರೆ. ನಮ್ಮ ಕಡೆ ಇರೋರಿಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಪ್ರತಿ ಹುಣ್ಣಿಮೆಗೂ ಕೂಡ ಜೋರಾಗಿ ಜಾತ್ರೆ ರೀತಿಯಾಗಿ ಆಗುತ್ತೆ. ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ ಈಗ. ನನ್ನ ವ್ಲಾಗಲ್ಲೂ ಕೂಡ ಒಂದ್ಸಲ ಹಿಂದೆ ಒಂದ್ಸಲ ಹೋಗಿದ್ದೆ, ಅವಾಗ ವಿಡಿಯೋ ಮಾಡಿ ಹಾಕಿದ್ದೆ. ಮುಂಚೆ ಹೋಗಿರೋದೆಲ್ಲ ಅವಾಗಿನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ, ಅವಾಗಿಂದೆಲ್ಲ ಹಾಕಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಒಂದೇ ಸಲ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದಿರೋದು, ಎರಡು ಸಲ ದಿನ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇವತ್ತು ಮತ್ತೆ ಅಲ್ಲಿಗೆ ಹೊರಟಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತು ಬೆಳಗ್ಗೆ ಕ್ವಿಕ್ಕಾಗಿ ಆಗುವಂತಹ ಒಂದು ಟಿಫನ್ ರೆಸಿಪಿ ಮಾಡಿದ್ದೆ, ಅದನ್ನು ಇವಾಗ ಶೇರ್ ಮಾಡ್ತೀನಿ. ಯಾವ ರೀತಿಯಾಗಿ ಈಸಿಯಾಗಿ ಆಗೋ ಥರ ಮಾಡೋದು ಅಂತ ಅದು ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇವತ್ತು ತಿಂಡಿ ಬಟಾಣಿ ಪಲಾವ್ ಮಾಡ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಹಾಲು ಪಾಯಸ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಸ್ವೀಟ್ಸ್ ಅಂದರೆ ಎಲ್ರಿಗೂ ಇಷ್ಟ, ಹಾಗಾಗಿ ಹಾಲು ಪಾಯಸ ತಿನ್ನಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಹಾಲು ಪಾಯಸ ಮಾಡಿದೆ. ಹಾಗೆ ಈಗ ಯಾವ ರೀತಿಯಾಗಿ ನಾನು ಬಟಾಣಿ ಪಲಾವ್ನ ಮಾಡ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ತೀನಿ. ಇದು ತುಂಬ ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಮೊಸರು ಗೊಜ್ಜು ಅಥವಾ ತರಕಾರಿ ಕುರ್ಮಾನ ಮಾಡ್ಕೊಳ್ಬಹುದು. ಕುಕ್ಕರಿಗೆ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಸಾಸಿವೆ, ಜೀರಿಗೆ, ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ. ಫಟಾಫಟ್ ಅಂತ ಆಗುತ್ತೆ, ಜಾಸ್ತಿ ಟೈಮು ಬೇಡ, ಏನೂ ಬೇಡ, ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಪೇಸ್ಟ್ ಕೂಡ ಹಾಕಬಹುದು. ಚಿತ್ರಾನ್ನದಕ್ಕಿಂತನೂ ಬೇಗ ಆಗುತ್ತೆ ಅಂತಲೇ ಹೇಳ್ಬಹುದು. ಇವಾಗ ಅದಕ್ಕೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇಷ್ಟೇ ಇದಕ್ಕೆ ತುಂಬಾ ಸಿಂಪಲ್ಲು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೂ ಏನಿಲ್ಲ. ಹಾಗೆ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಬಟಾಣಿ ಸ್ವಲ್ಪ ಜಾಸ್ತಿ ಇರಬೇಕು, ಸ್ವಲ್ಪ ಕಡಿಮೆ ಆದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ 1 ಕಪ್ ರೈಸ್ಗೆ ಒಂದು ಬೌಲಿನಷ್ಟು ಬಟಾಣಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಅದಕ್ಕೆ ಅಕ್ಕಿ ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕಾದ್ಮೇಲೆ ಹಾಕಿದ್ದೀನಿ. 1 ಕಪ್ ಅಕ್ಕಿಗೆ 2 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಒಂದು ವಿಷಲ್ ಕೂಗ್ಸೋದು.
ಫೋಟೋ ತೆಗಿಯೋದು ಟೂ ನಿಂಗೆ ಆ ಥರ ಫೋಟೋ ತೆಗೆಸ್ಕೊಳ್ಳೋದು ಇಷ್ಟನಾ? ತಿಂಡಿ ಆಯಿತಾ? ಏನು ತಿಂಡಿ?
ಗೊತ್ತಿಲ್ಲ.
ಹಾಂ,
ಗೊತ್ತಿಲ್ಲ. ತಿಂಡಿ ಆಯ್ತು, ಗೊತ್ತಿಲ್ಲ.
ತಿಂಡಿ ಆಯಿತು, ಅದು ನಿಂಗೆ ಏನು ತಿಂಡಿ ಅಂತ ಗೊತ್ತಿಲ್ಲ. ಎಲ್ಲಿಗೆ ಹೊರಟಿದ್ಯಾ?
ಬೆಟ್ಟ.
ಬೆಟ್ಟ ಏನಕ್ಕೆ?
ನೋಡಕ್ಕೆ.
ಜಿಜ್ಜಿ ನೋಡೋಕ್ಕೆ. ಚಿನ್ನಿ, ನನ್ನ ಪರ್ಸ್ ತಗೊಂಡು ಬಾ. ಏನಮ್ಮ? ಆಚೆಲೆ ಐತೆ, ಆಚೆಲೆ ಐತೆ ಬಾ. ಅಲ್ಲ, ರಾಗಪ್ಪಂದು ಯಾರು ಮುಟ್ತಾ ಇರೋದು?
ರಾಗಪ್ಪ ಮುಟ್ಟೆ ಅನ್ನತ್ತೆ.
ರಾಗಪ್ಪ ನಂದು.
ನಾನು ಬಾಗೈತೆ ರಾಗಪ್ಪ.
ನಿನ್ನ ಬ್ಯಾಗಲ್ಲೂ ರಾಗಪ್ಪ ಐತಾ?
ಎಲ್ಲಿಗೆ ಹೊರಟಿದ್ದೀನಿ ನಿತ್ಯ? ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ಅಕ್ಕ ನಿಮ್ಮ ನಿತ್ಯ ಎದುರ್ತಾರಲ್ವಾ ಅಂತ. ಅದಕ್ಕೆ ಇಲ್ಲ ಅಂತದಿದ್ದಕ್ಕೆ ನಂಗೆ ಯಾಕೋ ನೋಡಿದ್ರೆ ಆಗ ಅನಿಸುತ್ತೆ ಅಂತ ಹಾಕಿದ್ರು. ಖಂಡಿತವಾಗಿಯೂ ಇಷ್ಟು ಸೈಲೆಂಟ್ ಅಲ್ಲ ಅವಳು. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಕಂಪೇರ್ ಮಾಡಿದರೆ ಅವ್ರ ಅಪ್ಪನಿಗೆ ಅವಳು ಜಾಸ್ತಿ ಎದುರೋದು, ನನಗೆ ಎದುರೋದೇ ಇಲ್ಲ. ನಾನು ಏನು ಹೇಳಿದ್ರು ಅದು ವಾಪಸ್ ಏನಾದರೂ ಹೇಳ್ತಾನೆ ಇರ್ತಾಳೆ. ಆದರೆ ಅವ್ರ ಅಪ್ಪ ಹೇಳಿದ ತಕ್ಷಣ ಏನೂ ಹೇಳೋದಿಲ್ಲ. ನಿಮಗೆ ಯಾಕಂಗೆ ಅನ್ನಿಸ್ತೋ ಗೊತ್ತಿಲ್ಲ. ಅಂದರೆ ಅವಳು ಮಾತೇ ಆಡಲ್ಲ. ವಿಡಿಯೋ ಏನಾದ್ರೂ ಮಾಡಬೇಕಾದ್ರೆ ಫುಲ್ ಸೈಲೆಂಟಾಗಿರ್ತಾಳೆ, ಮಾತೇ ಬರಲ್ಲ. ಹೆದರ್ತೀಯ ನಿತ್ಯ ನಂಗೆ ನೀನು? ಹಾಂ, ಅವಳಿಗೆ ನಾಚಿಕೆ ಆಗ್ತಾಯಿದೆ. ಲಡ್ಡು ಬಾಯ್, ನೀನು ಮಲ್ಲೇ ಇರು.
ಅರಸೀಕೆರೆ ನಿಯರ್ ಇರೋದು. ಇವಾಗ ಎಲ್ಲರೂ ಕೂಡ ಸಿದ್ದಪ್ಪನ ಬೆಟ್ಟಕ್ಕೆ ಬಂದ್ವಿ. ಸಿದ್ರು ಬೆಟ್ಟ ಅಂತ ಕರೀತಾರೆ, ಸಿದ್ದಪ್ಪನ ಬೆಟ್ಟ ಅಂತ ಕರೀತಾರೆ, ಜೇಂಕಲ್ ಸಿದ್ದಪ್ಪ ಅಂತ ಕರೀತಾರೆ. ನಾಳೆ ಹುಣ್ಣಿಮೆ ಶುರುವಾಗುತ್ತೆ ಅಂತಂದರೆ ಇವತ್ತು ಸಂಜೆಯಿಂದಲೇ ಜನ ಶುರುವಾಗ್ತಾರೆ. ಹಾಗೆ ನಾಳೆ ಬೆಳಗ್ಗೆವರೆಗೂ ಜನ ಇಷ್ಟೇ ಜನ ಹಿಂಗೇ ಇರ್ತಾರೆ. ಅದರಲ್ಲೂ ಏನಾದ್ರೂ ಶನಿವಾರ ಭಾನುವಾರ ಹುಣ್ಣಿಮೆ ಬಂತು ಅಂತ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ರಜೆ ಇರುತ್ತಲ್ವ, ಹಾಗಾಗಿ ತುಂಬಾ ಜನ ಬರ್ತಾರೆ. ಈಗಲೇ ನೋಡ್ಬೋದು, ಎಲ್ಲಿ ನೋಡಿದ್ರೂ ಜನ. ಬೆಟ್ಟ ಹತ್ತಬೇಕು ಮೇಲ್ಗಡೆ, ಕೆಳಗಿಂದನೇ ಫುಲ್ ಕ್ಯೂ. ನಾವು ಹೋದಾಗ್ಲೇ ಮಧ್ಯಾಹ್ನ ಆಗಿತ್ತು. ಅವಾಗ ಹೋಗಿ ಸಂಜೆ ಅಷ್ಟರಲ್ಲಿ ನಾವು ಬೆಟ್ಟ ಹತ್ತಿ ಇಳಿದು ಮತ್ತೆ ಊರಿಗೆ ಹಸ್ಗಳು ಹೊಡ್ಕೊಂಬರೋ ಅಷ್ಟರಲ್ಲಿ ಹೋಗ್ತೀವಿ ಅಂತಂದರೆ ಅದು ಸುಳ್ಳು. ಅಷ್ಟು ರಶ್ ಇತ್ತು, ನೋಡಬಹುದು ನೀವು. ಈ ಸಲ ಭಾನುವಾರ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಪ್ರತಿ ತಿಂಗಳು ಕೂಡ ಇದೇ ರೀತಿಯಾಗಿ ಜಾತ್ರೆ ಥರ ಆಗಿರುತ್ತೆ. ಅಕ್ಕಪಕ್ಕ ಇರೋರಿಗೆ, ಅಂದರೆ ಅರಸೀಕೆರೆ ನಿಯರ್ ಇರೋರಿಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ತುಂಬ ತುಂಬ ದೂರ ಇರೋರು ಕೂಡ ಬೆಂಗಳೂರಿಂದ ಕೂಡ ಎಲ್ಲ ಈ ದೇವರಿಗೆ ಬರ್ತಾರೆ. ಹಾಗೆ ಯಾರಿಗೆಲ್ಲ ಆ ಜೇಂಕಲ್ ಸಿದ್ದಪ್ಪ ಗೊತ್ತು, ಯಾರೆಲ್ಲ ಬೆಟ್ಟಕ್ಕೆ ಬಂದಿದ್ದೀರಾ, ಬೆಟ್ಟನ ಹತ್ತಿದ್ದೀರಾ, ಕಮೆಂಟಲ್ಲಿ ತಿಳಿಸಿ. ನನಗೂ ಕೂಡ ಗೊತ್ತಾಗುತ್ತೆ ನನ್ನ ಎಷ್ಟು ಜನ ವೀವರ್ಸ್ ಈ ಬೆಟ್ಟಕ್ಕೆ ಬಂದಿದ್ದಾರೆ ಅಂತ. ನನ್ನ ಹಸ್ಬೆಂಡ್ ಅಂತೂ ಪ್ರತಿ ತಿಂಗಳು ಹೋಗ್ತಾರೆ ಜೇಂಕಲ್ ಸಿದ್ದಪ್ಪನ ಬೆಟ್ಟಕ್ಕೆ. ಇಲ್ಲಿ ತುಂಬ ಜನ ಹೋಗ್ತಾರೆ. ಪ್ರತಿ ತಿಂಗಳು ಕೂಡ ಜಾತ್ರೆ ರೀತಿಯಾಗೇ ನಡೆಯುತ್ತೆ. ಅದೊಂದು ಸ್ಟ್ಯಾಂಡ್ ಬೇಕಿತ್ತು, ನೆಕ್ಸ್ಟು ತಗೊಂಡೋಗೋಣ ದರ್ಶನ ಎಲ್ಲ ಮುಗಿಸ್ಕೊಂಡು ಅಂದ್ಕೊಂಡು ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಸಿಗೋದಿಲ್ಲ ಅನ್ನೋದೇ ಏನೂ ಇಲ್ಲ, ಎಲ್ಲ ಥರದ್ದು ಕೂಡ ಇಲ್ಲಿ ಮಾರ್ತಾ ಇರ್ತಾರೆ. ಜಾಸ್ತಿ ಇಲ್ಲಿ ಸೇಲ್ ಆಗೋದೇ ಬೋಂಡ ಅಂತ ಅನಿಸುತ್ತೆ. ಊಟದ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ಬೋಂಡ ತೊಗೊಂಡು ಹೋಗ್ತಾ ಇರ್ತಾರೆ. ಎಲ್ಲೋ ಒಬ್ಬೊಬ್ಬರು ತೊಗೊಂಡೋಗೋದಿಲ್ಲ ಅಷ್ಟೇ. ಸ್ವೀಟ್ಸ್ ಎಲ್ಲ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗಂತೂ ನೋಡೋದಕ್ಕೆ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ಥರದಂತಹ ಟಾಯ್ಸ್ ಪ್ರತಿಯೊಂದು ಕೂಡ ಇಲ್ಲಿ ಮಾರ್ತಾ ಇರ್ತಾರೆ. ಹಾಗೆ ರಂಗೋಲಿದಾಗಿರ್ಬೋದು. ಹಾಗೆ ನನಗೆ ಎಲ್ಲಿ ನೋಡಿದರೂ ರಾಯರೇ ಕಾಣಿಸ್ತಾ ಇರ್ತಾರೆ. ಅಲ್ಲಿ ಫೋಟೋದಲ್ಲಿ ಕೂಡ ರಾಯರಿದ್ದರು, ನೋಡಿ ಖುಷಿ ಆಯಿತು. ಮಧ್ಯಾಹ್ನ ಹೋಗಿದ್ರಿಂದ ನಾನು ಬೆಟ್ಟ ಹತ್ತೋದಕ್ಕಾಗೋದಿಲ್ಲ ಅಂತ ಅಂದು ಕೆಳಗೇ ಒಂದು ದೇವಸ್ಥಾನ ಇದೆ, ಅಲ್ಲೇ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಇವಾಗ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಆ ಕೆಳಗಡೆನೇ ದೇವಸ್ಥಾನ ಇದೆಯಲ್ಲ, ಅಲ್ಲೂ ಕೂಡ ಹೋದ ತಕ್ಷಣ ಅಂತೂ ಪೂಜೆ ಮಾಡಿಸೋದಕ್ಕಾಗೋದಿಲ್ಲ. ಹುಣ್ಣಿಮೆ ದಿನ ಒಂದು ಗಂಟೆನಾದ್ರೂ ವೆಯ್ಟ್ ಮಾಡಬೇಕಾಗತ್ತೆ. ಒಂದು ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಂಡು ಇವಾಗ ದೇವರಿಗೆ ಪೂಜೆಯನ್ನು ಮಾಡಿಸ್ತಾ ಇದ್ವಿ.
ಪ್ರತಿ ತಿಂಗಳು ಕೂಡ ಇದೇ ರೀತಿಯಾಗಿ ಜಾತ್ರೆ ಥರನೇ ಆಗುತ್ತೆ, ಅಷ್ಟು ಜನ ಹೋಗ್ತಾರೆ. ಹಾಗೆ ಈಗ ನಿಮಗೂ ಕೂಡ ದೇವ್ರ ದರ್ಶನವನ್ನು ಮಾಡಿಸ್ತೀನಿ. ಹೋದ ಸಲ ನಾವು ಬಂದಾಗ ಬೆಟ್ಟದ ಮೇಲೆ ಹತ್ತಿದ್ವಿ. ಅವತ್ತು ನಾವು ಹುಣ್ಣಿಮೆ ದಿನ ಬಂದಿರಲಿಲ್ಲ. ಬೇರೆ ದಿನ ಬಂದ್ರೇ ದೇವ್ರ ದರ್ಶನ ತುಂಬ ಚೆನ್ನಾಗಿ ಮಾಡಬಹುದು. ಹುಣ್ಣಿಮೆ ದಿನ ಬಂದ್ರಂತೂ ಮುಗೀತು, ದೇವ್ರು ನೋಡೋದಕ್ಕೇ ಆಗೋದಿಲ್ಲ. ಬೇರೆ ದಿನ ಬಂದ್ರೂ ಸ್ವಲ್ಪ ರಶ್ ಇರುತ್ತೆ, ಆದರೆ ದೇವ್ರ ಮುಂದೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಕೂತ್ಕೊಂಡು ಎದ್ದೋಗ್ಬೋದು. ಆ ರೀತಿಯಾಗಿ ಸಮಾಧಾನವಾಗಿ ದೇವರನ್ನು ನೋಡಬಹುದು. ಆದರೆ ಹುಣ್ಣಿಮೆ ದಿನ ಅಂತೂ ಅದು ಸಾಧ್ಯನೇ ಇಲ್ಲ. ಹೋದ ಸಲ ಬೆಟ್ಟದ ಮೇಲೆ ಹತ್ತಿದ್ದನ್ನು ವೀಡಿಯೋ ಮಾಡಿದ್ದೆ. ಈ ಸಲ ಹಾಗೇ ಕೆಳಗೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದನ್ನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ದರ್ಶನ ಎಲ್ಲ ಮಾಡಿ ಆಯಿತು, ಪೂಜೆ ಎಲ್ಲ ಮಾಡಿಸ್ಕೊಂಡು ನಂತರ ಇವಾಗ ಊಟಕ್ಕೆ ಹೊರಡ್ತಾ ಇದ್ವಿ. ಅಲ್ಲಿ ನಾನು ಹೇಳ್ದೆ ಜಾಸ್ತಿ ಸೇಲ್ ಆಗೋದೇ ಬಜ್ಜಿ ಬೋಂಡ ಅಂತ. ಎಲ್ಲರೂ ಕೂಡ ಬಜ್ಜಿ ಬೋಂಡ ತೊಗೊಂಡು ಹೋಗ್ತಾ ಇರ್ತಾರೆ ಊಟಕ್ಕೆ. ಹಾಗೆ ಊಟದ ಹತ್ರ ಜನ ನೋಡ್ಬೋದು, ಇಷ್ಟು ಜನಕ್ಕೆ ಹೇಗೆ ಊಟ ಅಲ್ಲಿ ಅಡುಗೆ ಎಲ್ಲ ಮಾಡಿ ಬಡಿಸ್ತಾರೆ ಅನ್ನೋದೇ ಆಶ್ಚರ್ಯ ಅಂತ ಅನಿಸುತ್ತೆ. ಪ್ರತಿದಿನವೂ ಕೂಡ ಊಟ ಇರುತ್ತೆ, ಆದರೆ ಪ್ರತಿದಿನ ಇಷ್ಟೊಂದು ಜನ ಇರೋದಿಲ್ಲ. ಆದರೆ ಪೌರ್ಣಮಿ ದಿನ ತುಂಬ ಜನ ಇರ್ತಾರೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಎಲ್ರಿಗೂ ಕೂಡ ಮುದ್ದೆ ಅನ್ನ ಸಾಂಬಾರು ಮಾಡಿದರು. ಎಷ್ಟೋ ಜನ ಕೊನೆಗಂತೂ ಊಟ ಇಲ್ಲ ಅಂತ, ಊಟ ಸಿಗೋದಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂಥದ್ರಲ್ಲಿ ಅಷ್ಟು ಜನಕ್ಕೆ ಊಟ ಸಿಕ್ಕಿರುತ್ತೆ. ಅದನ್ನು ಎಷ್ಟು ಬೇಕಷ್ಟು ಬಡಿಸ್ಕೊಳ್ಬೇಕಲ್ವ. ಅಲ್ಲಿ ಖಾಲಿ ಡ್ರಮ್ಗಳನ್ನು ಇಟ್ಟಿರ್ತಾರೆ ಅಲ್ಲಿ ಉಳಿದಿರುವಂತಹ ಊಟನ ಹಾಕೋದಕ್ಕೆ ಅಂತ. ಹಾಗೆ ಅನೌನ್ಸ್ ಕೂಡ ಮಾಡ್ತಾ ಇರ್ತಾರೆ, ಬೋರ್ಡ್ ಕೂಡ ಹಾಕಿರ್ತಾರೆ, ವೇಸ್ಟ್ ಮಾಡಬೇಡಿ ಫುಡ್ಡನ್ನು ಅಂತ. ಆದರೂ ಕೂಡ ಅದೇನಕ್ಕೆ ಅಷ್ಟೊಂದು ಅನ್ನ ಎಲ್ಲ ಇಡಿಸ್ಕೊಂಡು ವೇಸ್ಟ್ ಮಾಡಿ ಹಾಕ್ತಾರೋ ಗೊತ್ತಿಲ್ಲ. ಫ್ರೀಯಾಗಿ ದೇವ್ರ ಪ್ರಸಾದ ಸಿಗುತ್ತೆ, ದೇವರ ಆಶೀರ್ವಾದ ಇರುತ್ತೆ ಅಂತಲೇ ಹೇಳ್ತಾರೆ. ಅಂತಹ ಪ್ರಸಾದವನ್ನು ತುಂಬ ಜನ ವೇಸ್ಟ್ ಮಾಡ್ತಾರೆ. ದಯವಿಟ್ಟು ಅಂಥ ಕೆಲಸಗಳನ್ನು ಮಾಡಬೇಡಿ. ಹಾಗೆ ಬೆಟ್ಟಕ್ಕೆ ಹೋಗಿದ್ವಿ, ಅಲ್ಲಿ ಕಲಕ ಮಾಮ ಕೂಡ ಸಿಕ್ಕಿದ್ರು. ಅವ್ರ ಜೊತೆ ನಾವು ಹೋಗಿ ನಂತರ ಅವ್ರು ಬಂದಿದ್ದು. ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ದರ್ಶನ ಬೇರೆ ಬೇರೆ ಟೈಮಲ್ಲಿ ಆಯಿತು, ಒಟ್ಟಿಗೆ ಸಿಗಲಿಲ್ಲ. ಅಲ್ಲಿ ನೆಟ್ವರ್ಕ್ ಕೂಡ ಸಿಗೋದಿಲ್ಲ. ಫೋನ್ ಇದ್ರೂ ಕೂಡ ಒಬ್ರನ್ನ ಒಬ್ಬರು ಅಲ್ಲಿ ಹುಡ್ಕೋದು ತುಂಬಾ ಕಷ್ಟ. ಮಿಸ್ ಆದರೆ ನೆಟ್ವರ್ಕ್ ಅಷ್ಟು ಕಡಿಮೆ ಇದೆ ಅಲ್ಲಿ. ಹಾಗೆ ಊಟದ ಹತ್ರ ಸಿಕ್ಕಿದ್ವಿ, ಒಟ್ಟಿಗೆ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಸಂಜೆ ಆಯಿತು. ಬೆಳಗ್ಗೆ ಎಷ್ಟು ನೀಟಾಗಿ ಮನೆ ಕ್ಲೀನ್ ಮಾಡಿರ್ತೀನಿ, ಅರ್ಧ ಗಂಟೆಗೆ ಮನೆ ಸಂತೆ ರೀತಿಯಾಗಿ ಆಗುತ್ತೆ. ಆ ಟಾಯ್ಸ್ ಎಲ್ಲ ಅವ್ರ ಗೊಂಬೆಗಳು, ಡಾಲು ಪ್ರತಿಯೊಂದು ಆಚೆ ಬರುತ್ತೆ. ಈ ರೀತಿಯಾಗಿ ಮನೆ ತುಂಬ ಅವ್ರ ಗೊಂಬೆಗಳೇ ಕಾಣಿಸ್ತಾ ಇರುತ್ತೆ. ನಮ್ಗೆ ಓಡಾಡೋದಕ್ಕೆ ಜಾಗನೇ ಕಡಿಮೆ ಇರುತ್ತೆ ಅಂತ ಅನಿಸುತ್ತೆ. ಮಕ್ಕಳಿರೋ ಮನೆ ಯಾವಾಗಲೂ ಕ್ಲೀನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಕ್ಲೀನಾಗಿದ್ರೂ ಕೂಡ ಅದು ಕ್ಲೀನಾಗಿರೋದಕ್ಕೆ ಅವ್ರು ಬಿಡೋದು ಇಲ್ಲ. ಮಕ್ಳಿಡ್ಕೊಂಡು ಯಾವಾಗಲೂ ಮನೆ ಕ್ಲೀನಾಗೇ ಇರುತ್ತೆ ಅನ್ನೋ ತಾಯಂದ್ರಿಗೆ ನನ್ನ ಕಡೆಯಿಂದ ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ಬೋದು. ನನಗಂತೂ ಇವರಿಬ್ಬರು ತುಂಬ ಚೆನ್ನಾಗಿ ಪಾಠ ಕಲಿಸಿದ್ದಾರೆ. ಎಷ್ಟೇ ಕ್ಲೀನಾಗಿ ಮಾಡಿದ್ರು ನೀನು ಕ್ಲೀನ್ ಮಾಡೋದಕ್ಕೆ ನಾನು ಬಿಡೋದಿಲ್ಲ ಅನ್ನೋ ರೀತಿಯಾಗೇ ಇರುತ್ತೆ.
ಹಾಯ್ ಬಂಗಾರಿ, ಬಂಗಾರಿ ಇಲ್ಲಿ ಲಡ್ಡು.
ಏನು ತೊಗೊಂಬಂದಮ್ಮ ಜಾತ್ರೆಯಲ್ಲಿ? ಮಾತಾಡಲ್ವಾ? ಹಾಂ, ಮಾತಾಡಲ್ವಾ? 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 ಕೊಡು ಹಂಗಾದ್ರೆ. ಅದು ನಂದು ಕೊಡು, ನಿಂಗಲ್ಲ ತಂದಿರೋದು, ನಂಗದು. ಯಾಕೆ ಕೋಪ ಬಂದಿರೋದು? ಇದನ್ನು ತೊಗೊಂಬಂದೆ, Key stand. I love mom dad. ನಿಂಗೆ ಇಷ್ಟನಾ ಅಪ್ಪ ಅಮ್ಮ? ಇಷ್ಟನಾ ನಿಂಗೆ? ನನಗಿಷ್ಟ, ನನಗೆ ಅಪ್ಪರ ಇಷ್ಟ. ನಿಂಗೆ ಇಷ್ಟನೇ ಇಷ್ಟ ಇಲ್ವ ಹೇಳು.
ಆಮೇಲೆ ನಾನು ಕೊಡ್ತೀರಲ್ಲ.
ಹೇಳು ಫಸ್ಟು, ನಿಂಗೆ ಅಪ್ಪ ಅಮ್ಮ ಇಷ್ಟನಾ ಇಷ್ಟ ಇಲ್ವಾ?
ಇಷ್ಟ.
ಇಷ್ಟ. ಯಾಕೆ ಮಾತಾಡ್ತಾ ಇಲ್ಲ? ಇಲ್ಲೋಡು ಬಂಗಾರಿ, ಇಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? ಬಾಯ್ ಮಾಡು, ಬಾಯ್ ಮಾಡು. ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ನಾಳೆ ವ್ಲಾಗಲ್ಲಿ ಮತ್ತೆ ಬರ್ತೀವಿ. ಬಾಯ್.